ಜಪಾನ್ನ ಪ್ರಮುಖ ವಾಹನ ತಯಾರಿಕಾ ಸಂಸ್ಥೆ ಹೋಂಡಾ motor cycle scooter India limited Karnataka Kolar ಜಿಲ್ಲೆಯ ನರಸಾಪುರದಲ್ಲಿ ಆರುನೂರು ಕೋಟಿ ಹೂಡಿಕೆಯನ್ನ ಮಾಡೋಕೆ ಒಪ್ಪಿಗೆ ನೀಡಿದೆ. ಈ ಹೂಡಿಕೆ ಮೂಲಕ ಹೊಸ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳ ಉತ್ಪಾದನಾ ಘಟಕ ಸ್ಥಾಪನೆ ಪ್ರಸ್ತಾವಿಸಲಾಗಿದೆ. ಈಗ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರು ಅವರ ನೇತೃತ್ವದ ಕನ್ನಡಿಗರ ನಿಯೋಗ ಇತ್ತೀಚೆಗೆ ಜಪಾನ್ ಪ್ರವಾಸವನ್ನ ಕೈಗೊಂಡಿತ್ತು. ಈ ವೇಳೆ ಎಚ್ಎಂಎಸ್ಐನ ಡೈರೆಕ್ಟರ್ ಮತ್ತು ಕಾರ್ಯನಿರ್ವಾಹಕ ಉಪಾಧ್ಯಕ್ಷೆ ನೋರಿಯಾ ಕೈಹರ್ ಅವರೊಂದಿಗೆ ಈಗ ಯಶಸ್ವಿ ಮಾತುಕತೆಯನ್ನ ನಡೆಸಿ ಈ ಮಹತ್ವದ ಒಪ್ಪಂದಕ್ಕೆ ಮುನ್ನಡಿಯನ್ನ ಹಾಕಲಾಗಿದೆ. ಇನ್ನು ಹೋಂಡಾ ಕಂಪನಿ ಈಗಾಗಲೇ ನರಸಾಪುರದಲ್ಲಿ ಎರಡು ಪಾಯಿಂಟ್ ನಾಲ್ಕು ಮಿಲಿಯನ್ ದ್ವಿಚಕ್ರ ವಾಹನಗಳ ಉತ್ಪಾದನೆಯನ್ನ ಮಾಡ್ತಿದೆ. ಈ ಹೊಸ ಘಟಕ ದೇಶೀಯವಾಗಿ ಮತ್ತು ಜಾಗತಿಕ ಮಟ್ಟಕ್ಕೆ ಆಕ್ಟಿವಾ ಇ ಮತ್ತು ಕ್ಯೂ ಒನ್ ಎಂಬ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಉತ್ಪಾದನೆಗೆ ನೆರವಾಗಲಿದೆ. ಈ ಹೊಸ ಹೂಡಿಕೆ ಯೋಜನೆ ಅನುಷ್ಠಾನಕ್ಕೆ ಈಗ ಕರ್ನಾಟಕ ಸರ್ಕಾರದಿಂದ ಎಲ್ಲಾ ರೀತಿಯ ವ್ಯವಸ್ಥಾಪನಾ ಮತ್ತು ಆಡಳಿತಾತ್ಮಕ ಸರ್ಕಾರವನ್ನ ನೀಡ್ ಸಹಕಾರವನ್ನ ನೀಡಲಾಗುವುದು ಎಂಬ ಭರವಸೆಯನ್ನ ಈಗ ಎಂಬಿ ಪಾಟೀಲ್ ಅವರ ನೇತೃತ್ವದ ನಿಯೋಗ ನೀಡಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.